ಪೊಲೀಸ್ ಇಲಾಖೆಯವರಿಗೂ ಅವ್ರಿಗೂ ಕೂಡ, ಹಾಗೆ ಆರ್ಕೆಸ್ಟ್ರಾ ಅವ್ರಿಗೂ, ಲೈಟಿಂಗ್ಸ್ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರಿಗೂ ಕೂಡ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಸುಸ್ವಾಗತವನ್ನ ಕೋರೋಣ. ಹಾಗೆ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸುಮಾರು ನೂರಕ್ಕೂ ಹೆಚ್ಚು ವಿನಾಯಕ ಬಳಗದ ಸದಸ್ಯರಿದ್ದೀರಿ. ಯಾರಾದ್ರೂ ಅಧ್ಯಕ್ಷರಾಗ್ಲಿ, ಯಾರಾದ್ರೂ ಮುಖಂಡರೊಬ್ರು, ವಿನಾಯಕ ಗೆಳೆಯರ ಬಳಗದ ಮುಖಂಡರೊಬ್ರು ಶಾಸಕರ ಕಡೆಯಿಂದ ಅಭಿನಂದನೆ ಮಾಡಿಸ್ಬೇಕು ಅಂತ ಉಮೇಶ್ ಅವರು ಹೇಳ್ತಿದ್ದಾರೆ. ಹಾಗೆ ಉಪಾಧ್ಯಕ್ಷ ಸುಬ್ರಹ್ಮಣ್ಯ ಅವರು ಕೂಡ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶಾಸಕರ ಕಡೆಯಿಂದ ಅವ್ರಿಗೊಂದು ಸನ್ಮಾನ. ಹಾಗೆ ವಿನಾಯಕ ಸಂಘದ ಸದಸ್ಯರಾದ ವೆಂಕಟೇಶ್ ಅವರು ಕೂಡ ಬರ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ವೆಂಕಟೇಶ್, ಮಧುಕುಮಾರ್, ಉಮೇಶ್, ನವೀನ್ ಕುಮಾರ್ ಅವರು ದಯಮಾಡಿ ಆಗಮಿಸಬೇಕು. ವಿನಾಯಕ ಗೆಳೆಯರ ಉಮೇಶ್, ನವೀನ್ ಕುಮಾರ್, ಲೈಟ್ ಕಂಟ್ರೋಲ್ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲರಿಗೂ ಬೆಂಬಲ ನೀಡಿ. ಎಲ್ಲರೂ ಕೂಡ ಅಧ್ಯಕ್ಷರ ಸಂಘದಲ್ಲಿ ಎಲ್ಲ ಕೆಲಸ ಮಾಡಿದ್ದೀರಾ. ಈ ಒಂದು ಹಬ್ಬ ಯಶಸ್ವಿ ಆಗ್ಲಿಕ್ಕೆ, ಈ ಕಾರ್ಯಕ್ರಮ ನಡೀಲಿಕ್ಕೆ ತಾವೆಲ್ಲ ಬೆಂಬಲವಾಗಿ ನಿಂತಿದ್ದೀರಾ. ತಮಗೆಲ್ಲರಿಗೂ ಕೂಡ ಆ ವಿಘ್ನೇಶ್ವರ ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಉಪೇಂದ್ರ ಅವರು ಕೂಡ ಬಂದು ಸನ್ಮಾನವನ್ನ ಸ್ವೀಕರಿಸಬೇಕು. ಹಾಗೆ ಪೊಲೀಸ್ ಇಲಾಖೆಯವರು ಕೂಡ ಬಂದು ಒಂದೆರಡು ಮಾತನಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಿನ ಎಲ್ಲ ಗಣ್ಯರೇ ಹಾಗೂ ನಮ್ಮ ಊರಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಹಾಗೂ ಊರಿನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲ ರೈತ ಬಾಂಧವರೇ, ಶ್ರೀ ವಿನಾಯಕನ ವಿಸರ್ಜನೆ ಕೊನೆಯ ದಿನ ನಮ್ಮೂರಲ್ಲಿ ಇವತ್ತು. ಎಲ್ಲರ ಜೀವನದಲ್ಲಿ ವಿಘ್ನಗಳ ವಿನಾಶ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ರೈತರಿಗೆ ಧರಣಿ ಮಳೆ ಧರಣಿ ಬೆಳೆ ಹೊಡೆದು ಜನರಿಗೆ ಸುಖ ನೆಮ್ಮದಿ ಶಾಂತಿ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆದರೆ ಜಾಗ ಕೊಡಲಿಲ್ಲ ಮೆಡಿಕಲ್ಗೆ. ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ, ನೀವು ಫ್ರೀ ಜಾಗ ಕೊಡಿ. ಇವತ್ತು ನಮಸ್ಕಾರ ಮಾಡ್ಕೊಂಡು ಮಂಗಳವಾರ ತಗೊಂಡು ನಮ್ಮ ಎಚ್ ಆರ್ ವಾಪಸ್ ಹೊರಟೋದ್ರು. ಅವತ್ತಿನ ಕಾಲದಲ್ಲಿ ನಮ್ಮ ಉಮೇಶ್ ಅವ್ರು ನಾನು ತುಂಬ thanks ಹೇಳ್ಬೇಕು ಇವತ್ತು. ಏ ಬಾಪ ಮುಂದೆ ಇರಲಿ ಇರಲಿ. ಆ ಮೆಡಿಕಲ್ ವಾಪಸ್ ಹೋಯ್ತು ನಮ್ಮೂರಲ್ಲಿ. ನಮ್ಮೂರಿಂದ ವಾಪಸ್ ಹೋಗ್ಬೇಕಾದ್ರೆ ಇವರು ಬಂದು ಕೇಳ್ಕೊಂಡ್ರು, ಏ ಅಪಾಯ ಬೇಡ, ನಮ್ಮೂರಲ್ಲಿ ಬಡವ್ರ ಬಗ್ರ ಅವರೇ, ಮೆಡಿಕಲ್ಲು ವಾಪಸ್ ಹೋಗೋದು ಬೇಡ ಅಂತಂತಂದ್ರೆ, ಇಲ್ಲಪ್ಪ ನಮ್ಮೂರಲ್ಲಿ ಯಾರು ಕೊಟ್ಟಿಲ್ಲ, ನಾನೇನು ಮಾಡೋಣ ಅಂದ್ಬಿಟ್ಟು ವಾಪಸ್ ಹೋಯ್ತು.
ಇನ್ನೂ ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಹೊಸ ಹೊಸ ವ್ಯವಸ್ಥೆಗಳನ್ನ ಪ್ರಗತಿ ಮಾಡಲಿ, ಅಭಿವೃದ್ಧಿ ಮಾಡಲಿ ಅಂತ ನಾನಾದರೂ ಮನವಿ ಮಾಡ್ತೀನಿ.
ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾಗಿ ನಾನು ಕೋರ್ತಾ ಇದ್ದೀನಿ. ಈ ಗಣೇಶ ಹಬ್ಬದ ಮೂಲ ಉದ್ದೇಶ ಹೇಳಿದ್ರು, ಈ ದೇಶದಲ್ಲಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೂಡ ಬೇರೆ ಬೇರೆ ಜಾತಿ, ಜನ, ಧರ್ಮ, ತರ ತರ ದೇವರುಗಳು, ಭಾಷೆಗಳು ಇವೆಲ್ಲ ಇರಬೇಕಾದಂತ ಸಂದರ್ಭದಲ್ಲಿ ದೇಶನ ಒಗ್ಗೂಡಿಸ್ಬೇಕು, ಒಂದು ಮಾಡಬೇಕು, ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ನಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಗಣೇಶ ಹಬ್ಬ ಪ್ರಾರಂಭ ಮಾಡಿದ್ವಿ, ಇವತ್ತಿಗೂ ಕೂಡ ಅದೇ ನಿಟ್ಟಿನಲ್ಲಿ ವಿಜೃಂಭಣೆಯಿಂದ ಗಣೇಶ ಹಬ್ಬದ ಆಚರಣೆ ರಾಜ್ಯಾದ್ಯಂತ, ದೇಶಾದ್ಯಂತ ನಮ್ಮ ಎಲ್ಲಾ ಗ್ರಾಮಗಳಲ್ಲಿ ಕೂಡ ಮಾಡ್ಕೊಂತಾ ಬರ್ತಾ ಇದೀವಿ. ಸತತವಾಗಿ ಇವತ್ತೇನು ವಿನಾಯಕ ಗೆಳೆಯರ ಬಳಗ ಇದ್ದಾರೆ, ವಿನಾಯಕ ಗೆಳೆಯರ ಬಳಗದ ಎಲ್ಲಾ ಹುಡುಗರು ಕೂಡ ಈ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಕಳೆದ ಹತ್ತು ದಿನದಿಂದ ಪ್ರತಿದಿನ ಕೂಡ ಏನಾದ್ರೂ ಒಂದು ವಿಶೇಷವಾದಂತ ಸೇವೆನ ದೇವ್ರಿಗೆ ಮಾಡ್ಕೊಂತ ಬಂದು ನಾಳೆ ವಿಸರ್ಜನೆ ಮಾಡಕ್ ಮೊದಲು ವೇದಿಕೆ ಹಾಕಿ ವೇದಿಕೆ ಕಾರ್ಯಕ್ರಮ ಮಾಡಿ ಇಲ್ಲೆಲ್ಲರಿಗೂ ಕೂಡ ಮನೋರಂಜನೆ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಕಲಾವಿದರನ್ನ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಜ್ಯೋತಿ ಮೆಲಡೀಸ್ ಅವ್ರನ್ನ ಕರೆಸಿ ಇವತ್ತೊಂದೊಳ್ಳೆ ವೇದಿಕೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಈ ಎಲ್ಲ ಹುಡುಗರಿಗೂ ಕೂಡ ಪ್ರೋತ್ಸಾಹ ಕೊಡಂತ ಕೆಲಸನ ತಾವೆಲ್ಲ ಮಾಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ಗ್ರಾಮದಲ್ಲಿ ಯಾವುದೇ ಒಂದು ವಿಘ್ನ ಇರಬಾರ್ದು, ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು, ಜೊತೆಯಲ್ಲಿರ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಗ್ರಾಮದಲ್ಲಿ ನೂರ ಎಂಟು ಗಣಪತಿಗಳನ್ನ ಇಟ್ಟು ಇಲ್ಲಿ ಪೂಜೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಳೆದ ಒಂದು ಒಂದೂವರೆ ಎರಡು ತಿಂಗಳಿಂದ ಏನಿಲ್ಲಿ ಗ್ರಾಮದಲ್ಲಿ ಕೆಲವೊಂದು ಚರ್ಚೆಗಳು ನಡೀತಾವೆ, ರಾಜಕೀಯ ದ್ವೇಷ ಆಗಿರ್ಬೋದು, ವೈಮನ್ಸ್ಗಳಾಗಿರ್ಬೋದು, ಯಾರಿಗೋ ತೊಂದರೆಗಳು ಕೊಡಬೇಕು ಅಂತ. ಒಂದ್ ಮಾತು ಸ್ಪಷ್ಟವಾಗಿ ಹೇಳ್ತೀನಿ, ಆಯ್ಕೆ ಆದಾಗಿಂದ, ತಾವೆಲ್ಲ ಆಶೀರ್ವಾದ ಮಾಡಿದಾಗಿಂದ ಒಂದ್ ಕಡೆ ಕೂಡ ದ್ವೇಷದ ರಾಜಕಾರಣ ಮಾಡಿಲ್ಲ. ಮುಂದಕ್ಕೂ ಕೂಡ ತಮ್ಗೆ ಆಶ್ವಾಸನೆ ಕೊಡ್ತೀನಿ, ದ್ವೇಷದ ರಾಜಕಾರಣ ಮಾಡೋದಿಲ್ಲ ಅನ್ನಂತ ಆಶ್ವಾಸನೆನ ತಮ್ಮೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಪರ್ಟಿಕ್ಯುಲರ್ ಆಗಿ ಒತ್ಕೊಟ್ಟಿ ಹೇಳ್ಬೇಕು ಅಂತಂದ್ರೆ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ, ಸೋಂಪುರ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಯಾರ್ಯಾರೆಲ್ಲ ರೈತರ ಅನುಭವದಲ್ಲವರು, ಯಾರ್ಯಾರು ಒಂದು ಎರಡು ಮೂರು ಗುಂಟೆ ಅನುಭವದಲ್ಲವರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆ ಯಾವೊಬ್ಬ ರೈತರಿಗೂ ಕೂಡ ನಾನಿಲ್ಲಿ ಮನೆ ಕರ್ಕೊಂಬರ್ರಿ, ಆರ ಹಾಕ್ತೀನಿ, ಸೇರ್ಪಡೆ ಮಾಡ್ತೀನಿ, ಯಾವೊಂದು ಕೂಡ ಒತ್ತಡ ಹಾಕ್ದೆ ಆ ಎಲ್ಲ ರೈತರಿಗೂ ಕೂಡ ಅವ್ರ ಜಮೀನ್ ಉಳಿಸ್ಕೊಡ್ತೀನಿ ಅಂತೇಳಿ ವಿನಾಯಕರ ಮುಂದೆ ನಿಮ್ಗೆ ಆಶ್ವಾಸನೆಯನ್ನ ಕೊಡ್ತಾ ಇದೀನಿ. ರೈತರಿಗೆ ಒಳ್ಳೇದ್ ಮಾಡಂತದ್ದು, ಜನರಿಗೆ ಒಳ್ಳೇದ್ ಮಾಡಂತದ್ದು, ಸಾರ್ವಜನಿಕರಿಗೆ ಒಳ್ಳೇದ್ ಮಾಡಂತದ್ದು ರಾಜಕೀಯಕ್ಕೋಸ್ಕರ ಅಲ್ಲ. ಆ ಲೆಕ್ಕಾಚಾರ ಮತದಾರರು ನಮ್ಮ ಮಧ್ಯೆ, ನಮ್ಮನ್ನ ಮತ್ತೆ ವಿಘ್ನ ವಿನಾಯಕನ ಮಧ್ಯೆ, ದೇವ್ರ ಮಧ್ಯೆ, ನಮ್ಮ ಮಧ್ಯೆ ಇರ್ತಕ್ಕಂಥ ಲೆಕ್ಕ, ಆ ಲೆಕ್ಕಾಚಾರ ಯಾವತ್ತೂ ಕೂಡ ಯಾರು ನ್ಯಾಯವಾಗಿರ್ತಾರೆ, ಯಾರು ಸತ್ಯದ ಪರ ಇರ್ತಾರೆ, ಯಾರು ಧರ್ಮದ ಪರ ಇರ್ತಾರೆ, ಆ ನ್ಯಾಯ ದೇವರೇ ನೋಡ್ಕೊಳ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಯಾರೇನೇ ಅಪಪ್ರಚಾರ ಮಾಡ್ಲಿ, ಯಾರೇನೇ ತಪ್ಪು ಮಾಹಿತಿ ಕೊಡ್ಲಿ, ಆ ಸರ್ವೆ ನಂಬರ್ ಇರ್ತಕ್ಕಂಥ ರೈತರಿಗೆ, ಸಣ್ಣ ಪುಟ್ಟ ಭೂಮಿ ಇಟ್ಕೊಂಡಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗಕ್ ಬಿಡಲ್ಲ ಅಂತ ಆಶ್ವಾಸನೆಯನ್ನ ಈ ವೇದಿಕೆ ಮುಖಾಂತರವಾಗಿ ಕೊಡ್ತಾ, ಅದ್ರ ಜೊತೆಗೆ ಈ ಗ್ರಾಮ ಬೆಳೆದು ಸುಮಾರು ದೊಡ್ಡ ಗ್ರಾಮ ಆಗಿ ಐನೂರ ಇಪ್ಪತ್ತಕ್ಕೂ ಹೆಚ್ಚು ಐನೂರ ಐವತ್ತು ಮನೆಗಳು ಈ ಗ್ರಾಮದಲ್ಲಿದ್ದು, ಒಂದ್ ಸೂರಡಿಯಲ್ಲಿ ಒಂದ್ ಸೂರಡಿಯಲ್ಲಿ ಎರಡು ಕುಟುಂಬ ಮೂರು ಕುಟುಂಬ ಮನೆಗಳನ್ನ ನಡೆಸ್ತಾ ಇರೋಂಥದ್ದು, ಜೀವನ ನಡೀತಾ ಇರ್ತಕ್ಕಂಥದ್ದನ್ನ ನಮ್ಮ ಎಲ್ಲ ನಾಯಕರುಗಳು ಮುಖಂಡರುಗಳು ಗಮನ ತಂದು ಸೋಂಪುರದ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಕುರುಬರಳ್ಳಿ ಕುರುಬರಳ್ಳಿ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಹತ್ತೂವರೆ ಎಕರೆ ಜಮೀನ ಇವತ್ತು ಆಶ್ರಯ ಯೋಜನೆಗೆ ಮೀಸಲು ಮಾಡಿ ಇಕ್ಕಿದೀವಿ. ಹತ್ತೂವರೆ ಎಕರೆ ಹತ್ತೂವರೆ ಎಕರೆ ಜಮೀನ್ ಅಂತಂದ್ರೆ ಕನಿಷ್ಠ ಒಂದು ಜಾಗದಲ್ಲಿ ನಾನೂರಿಂದ ಐನೂರು ಮನೆಗಳನ್ನ ಅಲ್ಲಿ ಕಟ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾನೂರ ಐನೂರು ಸೈಟ್ ಮಾಡಿ ಮನೆಗೊಂದು ಸೈಟು, ಯಾವುದೇ ಒಂದು ಪಾರ್ಟಿ ಪಕ್ಷ ತಾರತಮ್ಯ ನೋಡದೆ ನಾನೂರ ಐನೂರು ಸೈಟ್ಗಳನ್ನ ಮನೆಗೊಬ್ಬರಿಗೆ ಸೈಟ್ ಆಗಿ ವಿತರಣೆ ಮಾಡ್ತೀನಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ.
ಬಂಧುಗಳೇ, ಇತ್ತೀಚಿನ ದಿನಗಳಲ್ಲೇ ನೀವು ನೋಡಿರ್ಬೋದು, ಗ್ರಾಮಗಳಲ್ಲಿ ಬೀದಿ ದೀಪಗಳ ಕೊರತೆ ಆಯ್ತು ಅಂತ ಕೇಳಿದಂತ ಸಂದರ್ಭದಲ್ಲಿ ನಮ್ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು ಬಂದು ಮನವಿ ಮಾಡಿದಾಗ ಸುಮಾರು ಐವತ್ತು ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಗ್ರಾಮದ ಪ್ರಮುಖವಾದಂತ ಬೀದಿಗಳಲ್ಲಿ ಬೀದಿ ದೀಪ ಹಾಕಂತ ಕೆಲಸನ ಮಾಡಿದೀವಿ. ಒಂದ್ ಅರ್ಧ ಗ್ರಾಮ ಬೀದಿ ದೀಪ ಹಾಕಿದೀವಿ, ಇನ್ನೂ ಅರ್ಧ ಗ್ರಾಮ ಹಾಕ್ಬೇಕು, ಅದನ್ನು ಕೂಡ ಹಾಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆನ ಕೊಡ್ತಾ ಇದೀವಿ. ಜೊತೆಗೆ ಈಗಾಗಲೇ ತಾವು ನೋಡಿರ್ಬೋದು, ಸಾಕಷ್ಟು ದಿನದಿಂದ ಕುಂಬ್ಳಹಳ್ಳಿಯಿಂದ ಹಿಡಿದು ಸೊಂದೇನಹಳ್ಳಿವರೆಗೂ ಏನು ಸಂಪರ್ಕ ರಸ್ತೆ ಇತ್ತು, ಆ ರಸ್ತೆ ಹಾಳಾಗಿ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇತ್ತು. ಮೂರು ಮುಕ್ಕಾಲ್ ಮೀಟರ್ ಅಗಲ ಇದ್ದಿದ್ದ ರಸ್ತೆನ ಇವತ್ತು ಐದೂವರೆ ಮೀಟರ್ ಅಗಲ ಮಾಡಿ ಸೊಂದೇನಹಳ್ಳಿಯಿಂದ ಹಿಡಿದು ಕುಂಬ್ಳಹಳ್ಳಿವರೆಗೂ ಸಂಪರ್ಕ ರಸ್ತೆನ ಮಾಡಿಕೊಟ್ಟಿದೀವಿ. ಅದೇ ತರದಲ್ಲಿ ಆ ರಸ್ತೆ ಮಾಡ್ಬೇಕಾದಂತ ಸಂದರ್ಭದಲ್ಲೇನೆ ಸೊಂದೇನಹಳ್ಳಿಯಿಂದ ಕುರುಬರಹಳ್ಳಿಗೆ ಬರಂತ ರಸ್ತೆನೂ ಕೂಡ ಡಾಂಬಾರ್ ಮಾಡ್ಕೊಡ್ತೀನಿ ಅಂತೇಳಿ ತಮ್ಗೆ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಈ ಭಾಗಗಳಲ್ಲಿ ಏನೇನೆಲ್ಲ ಅಭಿವೃದ್ಧಿ ಮಾಡ್ಬೇಕು ಎಲ್ಲ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ, ನಿಮ್ ಗ್ರಾಮ ಆಗದೆ ಇದ್ರು ಕೂಡ ನಿಮ್ಮ ಪಕ್ಕದ ಗ್ರಾಮದಲ್ಲೇನೆ ಕುಂಬ್ಳಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಹೈಸ್ಕೂಲ್ನ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಿಕೊಡಂತ ಕೆಲಸ, ಪಂಚಾಯಿತಿಗೆ ಮಾದರಿ ಶಾಲೆನ ಕುಂಬ್ಳಹಳ್ಳಿ ಗ್ರಾಮದಲ್ಲಿ ಮಾಡುವಂತ ಕೆಲಸನ ಮಾಡ್ಕೊಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ, ಸ್ಕೂಲ್ ಅಂತ ಮಾಡ್ಕೊಡ್ತಾ, ಆ ಒಂದು ನಿಟ್ಟಿನಲ್ಲಿ ಪಂಚಾಯತಿಗೆ ಆರೋಗ್ಯದ ಬಗ್ಗೆ ಸಿ ಎಸ್ ಆರ್ ಅಲ್ಲಿ ಹೇಳಿದ್ರು, ವಿದ್ಯಾಭ್ಯಾಸ ಮಾಡ್ಕೊಳ್ಳುವಂಥದ್ದು, ರೋಡ್ಗಳಲ್ಲಿ ಸಂಪರ್ಕ ಮಾಡ್ಕೊಳ್ಳುವಂಥದ್ದು, ಮತ್ತೆ ರೈತರಿಗೆ ಭೂಮಿನ ಉಳೋನ್ಗೆ ಭೂಮಿನ ಉಳಿಸ್ಕೊಳ್ಳೋದು, ಯಾರಿವತ್ತು ಸೂರ್ನ ಬೇಡ್ತಾವ್ರೋ ಅವ್ರಿಗೆ ಸೂರು ಒದಗಿಸ್ಕೊಳ್ಳುವಂಥದ್ದು, ಈ ಎಲ್ಲ ಕೆಲಸಗಳನ್ನು ತಮ್ಮ ಪರವಾಗಿ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಸಿದ್ದರಾಮಣ್ಣವರು ಐವತ್ತು ಕೋಟಿ ರೂಪಾಯಿಗಳ ಅನುದಾನನ ತಾಲೂಕಿಗೆ ಮಾಡಿಕೊಟ್ಟಿದ್ದಾರೆ. ಆ ಐವತ್ತು ಕೋಟಿ ರೂಪಾಯಿ ಅನುದಾನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಐವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಕುರುಬರಳ್ಳಿ ಗ್ರಾಮಕ್ಕೂ ಕೂಡ ವಿಶೇಷವಾಗಿ ನಲವತ್ತು ಲಕ್ಷ ರೂಪಾಯಿಗಳ ಸಿಸಿ ಚರಂಡಿ ಕಾಮಗಾರಿಗಳನ್ನು ಕೂಡ ಮಾಡಿಕೊಟ್ಟಿದ್ದೀನಿ ಅಂತ ತಮಗೆ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಗ್ರಾಮಕ್ಕೆ ಬೇಕಾದಂತ ಎಲ್ಲ ಮೂಲ ಸೌಕರ್ಯಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ, ನಮಗೂ ಕೂಡ ನಾಳೆನೆ ವಿಸರ್ಜನೆ ಇರೋದ್ರಿಂದ ಇನ್ನ ನಾಲ್ಕೈದು ಗ್ರಾಮಗಳಲ್ಲಿ ಗಣೇಶೋತ್ಸವದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗದೆ, ಆದ್ರಿಂದ ಆ ಕಾರ್ಯಕ್ರಮಗಳಿಗೆ ಹೋಗ್ತೀವಿ ಅಂತ ಹೇಳಿ, ಜೊತೆಗೆ ಪಕ್ಕದಲ್ಲಿ ಸೊಂದೇನಹಳ್ಳಿ ಗ್ರಾಮದವರು ಬಂದವ್ರೆ, ಬರೀ ಕುರುಬರಳ್ಳಿಗೆಲ್ಲ ಕೊಟ್ಬಿಟ್ರೆ ನಮ್ಗೇನ್ ಕೊಡಲ್ಲ ಅಂತ ಆತಂಕ ಬೇಡ. ಸೊಂದೇನಹಳ್ಳಿ ಗ್ರಾಮಕ್ಕೂ ಕೂಡ ಏನ್ ಸೈಟ್ಗಳು ಕೊಡ್ಬೇಕು ಸೊಂದೇನಹಳ್ಳಿ ಗ್ರಾಮಕ್ಕೂ ಕೊಡ್ತೀವಿ. ಕುರುಬರಳ್ಳಿಗೆ ಮಾಡ್ಬೇಕಾಗಿದ್ದು ಕುರುಬರಳ್ಳಿಗೂ ಮಾಡ್ತೀವಿ. ಅದೇ ರೀತಿಯಲ್ಲಿ ಏನ್ ಕುಂಬಳಹಳ್ಳಿಗೆ ಅಭಿವೃದ್ಧಿ ಮಾಡ್ಬೇಕೋ ಕುಂಬಳಹಳ್ಳಿಗೂ ಮಾಡ್ತೀವಿ, ಆಲಪ್ಪನಹಳ್ಳಿಗೂ ಮಾಡ್ತೀವಿ, ಕಲ್ಲಳ್ಳಿಗೂ ಮಾಡ್ತೀವಿ. ಎಲ್ಲ ಭಾಗದಲ್ಲಿ ಅಭಿವೃದ್ಧಿ ಮಾಡೋಣ, ಇಡೀ ಪಂಚಾಯತಿ ಅಭಿವೃದ್ಧಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.